ಎಲ್ಲರಿಗೂ ನಮಸ್ಕಾರ. ಥಟ್ ಅಂತ ಹೇಳಿ quiz ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ನನ್ನ ತಾಯಿಗೆ ಕ್ಯಾನ್ಸರ್ ಪತ್ತೆಯಾದಾಗ ಕ್ಯಾನ್ಸರ್ ಎಂಬ ಪದಕ್ಕಿರುವ ಅಗಾಧ ಶಕ್ತಿ, ನನ್ನ ತಾಯಿಯ ಕಣ್ಣಿನಲ್ಲಿದ್ದ ಜೀವಭಯ ಆಂಕಾಲಜಿಸ್ಟ್ ಆದ ನನ್ನನ್ನೇ ನಡುಗಿಸಿತ್ತು. ನನ್ನ ತಾಯಿ ಕ್ಯಾನ್ಸರ್ ಬಗ್ಗೆ ಅರಿಯಲು ಮಾಹಿತಿಗಾಗಿ ಇಂಟರ್ನೆಟ್ಟಲ್ಲಿ ಹುಡುಕಾಡಿ ಕನ್ನಡದಲ್ಲಿ ಓದಲು ಮಾಹಿತಿ ಸಿಗದೆ, ಇಂಗ್ಲಿಷ್ ಸರಿಯಾಗಿ ಅರ್ಥವಾಗದೆ ಪೇಚಾಡುತ್ತಿದ್ದರು. ಕನ್ನಡದಲ್ಲಿ ಕ್ಯಾನ್ಸರ್ ಬಗೆಗಿನ ವೈಜ್ಞಾನಿಕ ಮಾಹಿತಿ ವಿರಳ. ಆಗ ನಾನೇ ಏಕೆ ಕನ್ನಡದಲ್ಲಿ ಕ್ಯಾನ್ಸರ್ ಬಗ್ಗೆ ಬರೆಯಬಾರದು ಎಂದೆನಿಸಿತ್ತು. ನನ್ನ ತಾಯಿಯ ಚಿಕಿತ್ಸೆ ಯಶಸ್ವಿಯಾಗಿ ಮುಗಿದು ಅವರು ಕ್ಯಾನ್ಸರ್ ಮುಕ್ತರಾದರು. ಹೀಗೆ ಬರೀತಾರೆ Dr Aparna Sreevatsa ಅವರು. Dr Aparna Sreevatsa ಅವರು ವೃತ್ತಿಯಿಂದ ಕ್ಯಾನ್ಸರ್ ತಜ್ಞರು. ಶಿವಮೊಗ್ಗದಲ್ಲಿ ಇವರು ವೃತ್ತಿನಿರತರಾಗಿದ್ದಾರೆ. ತಮ್ಮ ತಾಯಿಗೆ ಕ್ಯಾನ್ಸರ್ ಬಂದಾಗ ಕ್ಯಾನ್ಸರ್ ವೈದ್ಯರಾದ ಇವರಿಗೆ ಆಘಾತವಾಗುತ್ತೆ. ಇದು ಬಹಳ ಮುಖ್ಯವಾದಂಥ ವಿಚಾರ. ಯಾರಿಗೇ ಆಗಲಿ ಕ್ಯಾನ್ಸರ್ ಅಂದರೆ ಸಾವು ಅನ್ನೋ ಅರ್ಥದಲ್ಲಿ ಅದನ್ನು ಪರಿಭಾವಿಸ್ತಾರೆ. ಉತ್ಪ್ರೇಕ್ಷೆ ಅಲ್ಲದೆ ಇರಬಹುದು, ಆದರೆ ಸತ್ಯವೂ ಅಲ್ಲ. ಯಾಕೆ ಸತ್ಯ ಅಲ್ಲ ಅನ್ನೋದಕ್ಕೆ ಕ್ಯಾನ್ಸರ್ಗೆ ಆನ್ಸರ್ ಅಂತ ಒಂದು ಪುಸ್ತಕ ಬರೀತಾರೆ Dr Aparna Sreevatsa ಅವರು. ಈ ಒಂದು ಕ್ಯಾನ್ಸರ್ ವಿರುದ್ಧ ಒಂದು ಸಮರವನ್ನು ಸಾರ್ತಾ ಇದ್ದೇವೆ ನಾವು ಅಂತ ಹೇಳಿ ಇವರು ರೋಗ ನಿರ್ಣಯ ಕಾಂಡ, ಯುದ್ಧಕಾಂಡ, ಸುಂದರಕಾಂಡ ಹಾಗೂ ಉತ್ತರಕಾಂಡ ಅನ್ನೋ 4 ಅಧ್ಯಾಯದಲ್ಲಿ ಈ ಕ್ಯಾನ್ಸರ್ ವಿರುದ್ಧ ಹೇಗೆ ನಾವು ಸಮರವನ್ನು ಸಾರಬಹುದು ಅನ್ನೋದರ ಬಗ್ಗೆ ಮಾಹಿತಿ ಕೊಡ್ತಾರೆ. ಇಲ್ಲಿರ್ತಕ್ಕಂಥ ಈ ಶೀರ್ಷಿಕೆಗಳನ್ನು, ಅಧ್ಯಾಯದ ಶೀರ್ಷಿಕೆಗಳನ್ನು ನೋಡಿದ್ರೇ ಓದಬೇಕು ಅಂತ ಅನಿಸುತ್ತೆ. ಕ್ಯಾನ್ಸರ್ನ ಈ 5 ಲಕ್ಷಣಗಳು ನಿಮಗೆ ಗೊತ್ತಿವೆಯಾ? ಸರಳವಾದ ಪ್ರಶ್ನೆ. ಕ್ಯಾನ್ಸರ್ ಅಂದರೆ ಏನು, ಅದು ಯಾಕೆ ಬರುತ್ತೆ, ಯಾವ ಜೀನ್ಸು, ಯಾವ ವಂಶವಾಹಿ, ಈ ತಲೆ ತಿನ್ನೋ ಕೆಲಸ ಮಾಡೋದಿಲ್ಲ. ಸರಳವಾಗಿ ಅವರು ಹೇಳ್ತಾರೆ, 5 ಲಕ್ಷಣಗಳಿವೆ, ಅದು ನಿಮಗೆ ಗೊತ್ತಿದೆಯಾ? ಯಾವುದು 5 ಲಕ್ಷಣಗಳು? ಮೊದಲನೇದು, ಎಲ್ಲಾದರೂ ಹೊಸದಾಗಿ ಗಡ್ಡೆ ಕಾಣಿಸ್ಕೊಂಡಿದೆಯಾ? ರಕ್ತಸ್ರಾವ, ಅಸಹಜ ರಕ್ತಸ್ರಾವ ಎಲ್ಲಾದರೂ ಕಂಡು ಬರ್ತಾ ಇದೆಯಾ? ಹೊಟ್ಟೆ ನೋವು, ಹೊಟ್ಟೆ ಉಬ್ಬರ ಇತ್ಯಾದಿಗಳೆಲ್ಲ ಕಂಡು ಬರ್ತಾ ಇದೆಯಾ? ವಿನಾಕಾರಣ ಭೇದಿ ಆಗೋದು, ಮಲಬದ್ಧತೆ ಆಗೋದು, ಭೇದಿ ಮಲಬದ್ಧತೆ, ಭೇದಿ ಮಲಬದ್ಧತೆ, ಹೀಗೆ ಒಂದರ ನಂತರ ಒಂದು ಆಗೋದು, ಅಥವಾ ಯಾವುದೇ ಕಾರಣ ಇಲ್ಲದೆ ದೇಹದ ತೂಕ ಕಡಿಮೆಯಾಗುತ್ತಾ? ಈ 5 ಲಕ್ಷಣ ನೆನ್ಪಿಟ್ಕೊಳ್ಳಿ. 5 ಲಕ್ಷಣ ಕಾಣಬೇಕು ಅಂತ ಏನಿಲ್ಲ. ಈ 5ರಲ್ಲಿ ಯಾವುದಾದ್ರೂ ಒಂದು ಕಂಡು ಬಂದರೂ ಸಹ ನೀವು ಡಾಕ್ಟ್ರ್ ಹತ್ರ ಬಂತು ಅಂದರೆ ಅವರು ಸಮಗ್ರವಾಗಿ ಪರೀಕ್ಷೆ ಮಾಡಿ ಎಲ್ಲಿ ಕ್ಯಾನ್ಸರ್ ಬೆಳೀತಾ ಇರಬಹುದು ಅನ್ನೋದನ್ನು ಪತ್ತೆ ಹಚ್ಚಿ ಅದನ್ನು 100ಕ್ಕೆ 100ರಷ್ಟು ಗುಣಪಡಿಸ್ತಾರೆ.
ಆ ಸಾಮರ್ಥ್ಯ ಇವತ್ತು ವಿಜ್ಞಾನಕ್ಕೆ ಉಂಟು. ಆದರೆ ತಡವಾಗಿ ಮೂರನೇ ಹಂತದಲ್ಲೋ ನಾಲ್ಕನೇ ಹಂತದಲ್ಲೋ ಬಂತು ಅಂದರೆ 100ಕ್ಕೆ 100ರಷ್ಟು ಗುಣಪಡಿಸೋಕೆ ಕಷ್ಟ ಆದರೂ ಸಹ ಬದುಕನ್ನು ಸಹನೀಯವಾಗಿ ಮಾಡಬಲ್ಲರು. ಹಾಗಾಗಿ ಕ್ಯಾನ್ಸರ್ ಬಗ್ಗೆ ಶ್ರೀಸಾಮಾನ್ಯನಲ್ಲಿ, ಅದರಲ್ಲೂ SSLC ಮಟ್ಟದ ಕನ್ನಡವನ್ನು ಯಾರು ಕಲ್ತಿರ್ತಾರೆ ಅವರಿಗೆ ಅರ್ಥವಾಗಲಿ ಅನ್ನೋ ಹಿನ್ನೆಲೆಯಲ್ಲಿ ಕ್ಯಾನ್ಸರ್ಗೆ ಆನ್ಸರ್ ಎನ್ನುವ ಸೊಗಸಾದ ಪುಸ್ತಕವನ್ನು ಬರೆದಿದ್ದಾರೆ Dr Aparna Sreevatsa ಅವರು. ಹಾಗಾಗಿ ಅವರ ಪ್ರಯತ್ನ ಸಾರ್ಥಕವಾಗಬೇಕಾದರೆ ನಾವು ಈ ಪುಸ್ತಕವನ್ನು ಓದಬೇಕು, ಓದಿ ಇತರರಿಗೆ ಓದುವಂತೆ ಹೇಳಬೇಕು. ನಮ್ಮ ಮನೆಯಲ್ಲಿ ನಡೆಯುವಂಥ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ನೀವು ಪುಸ್ತಕ ಬಾಗಿನ ರೂಪದಲ್ಲಿ ಈ ಪುಸ್ತಕವನ್ನು ಓದೋಕೆ ಕೊಟ್ಟರೆ ನಿಜಕ್ಕೂ ಪುಸ್ತಕ ದಾನ, ನೀವು ಅಭಿನವ ದಾನ ಚಿಂತಾಮಣಿ ಆಗ್ತೀರಾ, ಅನುಮಾನವೇ ಇಲ್ಲ. ಕಾರ್ಯಕ್ರಮವನ್ನು ಆರಂಭಿಸ್ತಾ ಇದ್ದೇವೆ.